ಫ್ಯಾಮಿಲಿ ಪ್ಲಾನಿಂಗ್ ಎಲ್ಲ ಯಾವ ರೀತಿಯಾಗಿ ಮಾಡ್ತೀರಾ ಕೇಳ್ತಿರೋದ್ರಿಂದ ನಾನು ಯಾವ ರೀತಿಯಾಗಿ ಏನು ಅಂತ ಎಲ್ಲ ಫುಲ್ ಡೀಟೇಲಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಅವಾಗೇನು ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಇರೋದಿಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಈವ್ನಿಂಗಿಂದ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಮೇಯ್ನ್ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ನಮ್ಮ ಫ್ಯಾಮಿಲಿ ಪ್ಲ್ಯಾನಿಂಗ್ಸ್ ಯಾವ ರೀತಿಯಾಗಿ ಮಾಡ್ಕೊಂಡು ಇಷ್ಟು ದಿನ ಬರ್ತಾಯಿದ್ದೆ, ಮಂತ್ಲಿ ಮಂತ್ಲಿ ಕರೆಕ್ಟಾಗಿ ಪೀರಿಯಡ್ಸ್ ಹೇಗೆ ಹಾಕ್ತೀನಿ ಏನು ಅಂತ ಇಂಪಾರ್ಟೆಂಟ್ ವಿಷಯನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಮುಂದೆ ನೋಡ್ತಾ ಹೋಗಿ, ಇದು ಸ್ವಲ್ಪ ವಿಡಿಯೋ ಅಷ್ಟೇ. ಇನ್ನು ಮುಂದೆ ನೋಡ್ತಾ ಹೋದರೆ ಫುಲ್ಲು ಕಂಪ್ಲೀಟಾಗಿ ನಾನು ಯಾವ ರೀತಿಯಾಗಿ ಮಂತ್ಲಿ ಮಂತ್ಲಿ ಪೀರಿಯಡ್ಸ್ ಹಾಕ್ತೀನಿ, ಮತ್ತು ಇಬ್ಬರು ಯಾವಾಗ ಒಂದಾದರೆ ಪೀರಿಯಡ್ಸ್ ಹಾಕ್ತೀವಿ, ಅದೆಲ್ಲ ಫುಲ್ಲು ಡೀಟೇಲಾಗೆ ಹೇಳಿದ್ದೀನಿ. ಅದೆಲ್ಲ ಹೇಳೋದಕ್ಕೆ ಮುಜುಗರ ಅಂತ ಅನ್ನಿಸ್ತು. ಆಮೇಲೆ ಹೋಗ್ತಾ ಹೋಗ್ತಾ ಹೆಣ್ಮಕ್ಳಿಗೆ ಎಲ್ಪ್ ಆಗುತ್ತೆ ಅಂತಂದರೆ ಅದರಲ್ಲಿ ಹೇಳೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ನನ್ನ ಮನಸ್ಸಿಗೆ ಅನಿಸಿದ್ದನ್ನು ನಾನು ಮುಂದೆ ಇಂಪಾರ್ಟೆಂಟ್ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಈ ವಿಡಿಯೋ ನೋಡ್ದಿದ್ರು ಪರವಾಗಿಲ್ಲ, ಮುಂದೆ ನೋಡ್ತಾ ಹೋಗಿ ಅಂತ ಕೇಳ್ಕೊತೀನಿ, ನಿಮಗೆ ಹೆಲ್ಪ್ಫುಲ್ ಆಗಲಿ ಅಂತ. ಜಾಸ್ತಿ ಜನ ಇದೇ ಒಂದು ರಿಕ್ವೆಸ್ಟೆಡ್ ಕ್ವಶನ್ಸ್ ಕೇಳಿದ್ರಿ, ಹಾಗಾಗಿ ವಿಡಿಯೋ ಮಾಡಿದ್ದೀನಿ. ಮತ್ತು ಇನ್ನೊಂದು ದಿನ ಕೇಳೋದಕ್ಕೆ ಹೋಗ್ಬೇಡಿ, ನೀವು ಕೇಳಿದರೂ ಹೇಳೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಒಂದೇ ಸರಿನೇ ನಿಮಗೆ ಕೇಳ್ತಿದ್ದೀರಲ್ಲ ಅಂತ ನಿಮಗೋಸ್ಕರ ನಾನು ಒನ್ ಟೈಮ್ ಮಾತ್ರ ವಿಡಿಯೋ ಮಾಡಿದ್ದೀನಿ. ಮುಂದೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಯಾವ ರೀತಿಯಾಗಿ ಮಾಡಿದ್ದೀನಿ, ಮಂತ್ಲಿ ಮಂತ್ಲಿ ಕರೆಕ್ಟಾಗಿ ಪೀರಿಯಡ್ಸ್ ಹೇಗೆ ಹಾಕ್ತೀನಿ ಏನು ಅಂತ ನೀವು ನೋಡ್ತಾ ಹೋದರೆ ಅದೆಲ್ಲ ಗೊತ್ತಾಗುತ್ತೆ. ಓಕೆ, ಬನ್ನಿ ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಡೋರ್ನ ಈವ್ನಿಂಗು ಬಿಸಿಲಿಗೆ ಕೂಡಿಸ್ಕೊಂಡಿದ್ದೀನಿ. ನಮ್ಮ ಮನೆ ಹತ್ರ ಮಾರ್ನಿಂಗ್ ಬರೋದಿಲ್ಲ, ಈವ್ನಿಂಗ್ ಆಗ್ತಿದ್ದಂಗೆ ಸ್ವಲ್ಪ ಬರುತ್ತೆ. ಹೇಗಿದ್ರೂ ಸ್ನಾನ ಅವಾಗ ತಾನೇ ಜಸ್ಟ್ ಮಾಡಿಸಿದ್ದೆ, ಬಿಸಿಲಿಗೆ ಕರ್ಕೊಂಬಂದಿದ್ದೀನಿ. ಅವಳು ಒಂದು 5 ನಿಮಿಷನೂ ಕುತ್ಕೊಳ್ಳಿಲ್ಲ. ಅದು ಈವ್ನಿಂಗ್ ಟೈಮು ಒಂದು 4:30 ಆಗಿತ್ತು ಫ್ರೆಂಡ್ಸ್. 3 ಗಂಟೆ 2 ಗಂಟೆ ಆ ಟೈಮಲ್ಲಿ ನಾವು ಮಕ್ಕಳನ್ನ ಬಿಸಿಲಿಗೆ ಕೂಡಿಸ್ಕೊಳ್ಳೋ ಹಾಗಿಲ್ಲ. ಮಧ್ಯಾಹ್ನದ ಹೊತ್ತು ಬಿಸಿಲಿಗೆ ಜ್ವರ ಬರೋದು ಅದೆಲ್ಲ ಆಗ್ತಾಯಿರುತ್ತೆ. ಇದು ಬಂದು 4:30ಗೆ ಆಗಿತ್ತು. ಆದರೂ ಅವಳು ಕುತ್ಕೊಳ್ಳಿಲ್ವಲ್ಲ, ಹೋಗಲಿ ಬಿಡು ಅಂತ ಇಲ್ಲಿ ನಾನು ಡೋರ ಕರ್ಕೊಂಬಂದು ಆಟ ಆಡಿಸ್ತಾ ಇದ್ದೀನಿ. ಏನು ಕೊಟ್ಟರು ಆಟ ಆಡಲಿಲ್ಲ. ಒಂದು ರೋಸ್ನ ಕೊಟ್ಟಿದ್ದಕ್ಕೆ ಮೂತಿ ಹೆಂಗೆ ಮಾಡ್ಕೊಂಡಿದ್ದಾಳೆ ನೋಡಿ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಅವಳಿಗೇನೋ ಒಂಚೂರು ಸ್ವಲ್ಪ ಏನಾದ್ರು ಮನಸ್ಸಿಗೆ ಇಷ್ಟ ಇಲ್ಲ ಅಂತಂದರೆ ಮೂತಿನ ಹಿಂಗೆ ಮಾಡಿಬಿಡ್ತಾಳೆ. ಖುಷಿ ಆಯಿತು ಅಂದರೆ ಚೆನ್ನಾಗಿ ಪುಟಾಣಿ ತುಟಿಲಿ ಸ್ಮೈಲ್ ಮಾಡಿಬಿಡ್ತಾಳೆ. ಹೆವಿ ಖುಷಿ ಆಗುತ್ತೆ ನನಗೆ. ಡೋರ್ನೇ ಒಂಥರ ಡಿಫ್ರೆಂಟು ಫ್ರೆಂಡ್ಸ್. ಅವಳು <laughs> ನಗಾಡೋದು ಮತ್ತು ಕಿರ್ಚೋದು ನೋಡಬೇಕು. ಅವಳು ಕಿರ್ಚೋದು ಸಾಫ್ಟಾಗಿ ಕಿರ್ಚ್ತಾಳೆ, ಒಂಥರ ಸೈಲೆಂಟು, ನಂತರ ಫುಲ್ಲು ಸೈಲೆಂಟ್ ಅವಳು. ಏನಾದ್ರು ಜಗಳ ಆಡೋದಾದ್ರೆ ಸೈಲೆಂಟಾಗಿ ಜಗಳ ಆಡ್ತಾಳೆ. ಮುಂದೆ ಏನೋ ಗೊತ್ತಿಲ್ಲ, ಸ್ವಲ್ಪ ಬಾಯಿ ಜೋರು ಆದರೂ ಆಗ್ಬೋದು. ಅವ್ರ ಅಕ್ಕನ ಜೊತೆ ಸ್ವಲ್ಪ ಬಾಯಿ ಜೋರು ಮಾಡ್ತಾಳೆ, ನಮ್ಮ ಮುಂದೆ ಸೈಲೆಂಟಾಗಿ ಮಾತಾಡ್ತಾಳೆ. ಮತ್ತು ಅವಾಗವಾಗ ಕರ್ದು ನನಗೆ ಹಾಡು ಹೇಳ್ತಾಳೆ, ಅಮ್ಮ ಹಾಡು ಹೇಳ್ತೀನಿ ಬಾ ಅಂತ ಹೇಳ್ಬಿಟ್ಟು ಹಾ ಹಾ ಅಂತ ರಾಗ ಎಳಿತಾ ಇರ್ತಾಳೆ. ಹಾಡು ಹೇಳಮ್ಮ ಅಂದರೆ ಸಾಕು, ತುಂಬ ಚೆನ್ನಾಗಿ ಹಾಡು ಹೇಳ್ತಾಳೆ ಫ್ರೆಂಡ್ಸ್. ಏನೇನೋ ಬಾಯಿ ಬಂದಾಗ ಹಾಡು ಹೇಳ್ತಾ ಇರ್ತಾಳೆ. ಓಕೆ, ಬನ್ನಿ ಡೋರ್ನ ಆಟಾಡಿಸಿ ಸ್ವಲ್ಪ ಹೊತ್ತು ಏನೋ ನಿಮ್ಮ ಜೊತೆ ಮಾತಾಡ್ಕೋಬೇಕು, ಅದೆಲ್ಲ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಇವಳು ಡೋರಾ ಚೆನ್ನಾಗಿ ಸ್ನಾನ ಮಾಡಿಸಿದ್ದೀನಿ, ಜಸ್ಟ್ ಸ್ನಾನ ಮಾಡಿಸಿದ್ದಾಯಿತು.
ಎಣ್ಣೆ ಏನು ಅಪ್ಲೈ ಮಾಡಿರಲಿಲ್ಲ, ಹಾಗೆ ಸ್ನಾನ ಮಾಡಿಸಿದ್ದೆ. ಶನಿವಾರ ಅಂತ ಹೇಳಿ ನಾನು ಸ್ನಾನ ಮಾಡಿಸಿದ್ದೀನಿ. ಬಿಸಿಲು ಕುಡಿಸಿದ್ದಾಯಿತು. ಊಟ ಎಲ್ಲ ಭರ್ಜರಿಯಾಗಿ ತಿನ್ನಿಸಿದ್ದೀನಿ ಡೋರಾಗೆ. ಬೀಟ್ರೋಟು, ರೈಸು, ಸ್ವಲ್ಪ ಜೀರಿಗೆ, ಕಾಳುಮೆಣಸೆಲ್ಲ ಹಾಕಿ ನಾನು ನಮ್ಮ ಡೋರಾಗೆ ಸ್ಪೆಷಲ್ಲಾಗಿ ಅವಳಿಗೆ ಏನು ಇಷ್ಟನೋ ಅದನ್ನು ಮಾಡಿಕೊಟ್ಟೆ. ಅವಳಿಗೆ ಏನು ಇಷ್ಟನೋ ಅದು ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾಳೆ. ಹಾಗಂತ ನಾವು ಅದನ್ನೇ ಮಾಡ್ಕೊಡೋದಕ್ಕಾಗೋದಿಲ್ಲ. ಸ್ವಲ್ಪ ಇನ್ನೊಂದು ಅವಳಿಗೆ ಇಷ್ಟ ಆಗದಿದ್ದು ಮಾಡಿಕೊಡ್ತೀನಿ, ಸ್ವಲ್ಪ ರೂಢಿ ಆಗಲಿ ಅಂತ. ಚೆನ್ನಾಗಿ ತಿನ್ನಬೇಕು ಅಂತಂದರೆ ಆ ಥರದ್ದೆಲ್ಲ ಮಾಡಿಕೊಡ್ತಾ ಇರ್ತೀನಿ. ನೋಡಿ ಹೆಂಗೆ ತಿನ್ನೋದಕ್ಕೆ ಹೋಗ್ತಾ ಇದ್ದಾಳೆ ಫ್ರೆಂಡ್ಸ್. ನಾನು ನೋಡಿಲ್ಲ, ರೋಸ್ ತಿನ್ನಿಸ್ತಾ ಇಲ್ಲ, ನಾನು ನೋಡಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ತಿನ್ನೋದಕ್ಕೆ ಹೋಗ್ತಾ ಇದ್ಲು. ನಾನು ನೋಡಿಬಿಟ್ಟು ಆಮೇಲೆ ನಾನು ಬಿಚ್ಚಿಟ್ಬಿಟ್ಟೆ. ನೋಡಿ, ತಿನ್ನಬೇಕು ಅಂದಾಗ ಕೈ ಮಾತ್ರ ಹಿಂಗೆ ಹಿಂಗೆ ಡ್ಯಾನ್ಸ್ ಮಾಡ್ತಾಳೆ. ಅವಾಗ ನನ್ಗೆ ಗೊತ್ತಾಗ್ಬಿಡುತ್ತೆ ಎಂತಕ್ಕೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಕೈಯಲ್ಲಿ ಏನೋ ಇಟ್ಕೊಂಡಿದ್ರೆ ಮಾತ್ರ, ಅವಳಿಗೆ ಖುಷಿ ಆದರೆ ಮಾತ್ರ ಡ್ಯಾನ್ಸ್ ಮಾಡ್ತಾಳೆ ಹಿಂಗೆ. ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್ ಆ ಡೋರನ್ನು ಪಡ್ಕೊಂಡಿದ್ದು, ಯಶಿಕನ ಪಡ್ಕೊಂಡಿದ್ದು. ಫಸ್ಟು ಯಶಿಕ ಬಂದಾದಮೇಲೆ ನಮಗೆ ತುಂಬ ಅಂದರೆ ತುಂಬ ಖುಷಿಯಾಗಿದ್ದು. ಏನೋ ಮುಂಚೆ ಡೋರಾ ಯಶಿಕ ಹುಟ್ಟೋಕ್ಕಿಂತ ಮುಂಚೆ ಅದೇ ಒಂಥರ ಲೈಫ್ ಚೆನ್ನಾಗಿತ್ತು. ಮಕ್ಕಳು ಹುಟ್ಟಿದ ಮೇಲೆ ಒಂಥರ ಬೇರೆ ಥರ ಲೈಫ್ ಚೆನ್ನಾಗಿದೆ. ಮಕ್ಕಳು ಹುಟ್ಟಿದ ಮೇಲೆ ಇಷ್ಟೇ ಜೀವನ ಫ್ರೆಂಡ್ಸ್. ಆ ಮಕ್ಕಳಾದ್ಮೇಲೆ ಮಕ್ಕಳು ನೋಡ್ಕೋಬೇಕು, ಮಕ್ಳಿಗೆ ಏನೇನು ಫುಡ್ ರೊಟೀನ್ ಇರುತ್ತೆ ಅದೆಲ್ಲ ಮಾಡಿಕೊಡ್ಬೇಕಾಗುತ್ತೆ. ಅವು ಕಯ್ಯ ಪಿಯ್ಯ ಅಂತವೆ, ಅದೆಲ್ಲ ಮ್ಯಾನೇಜ್ ಮಾಡಬೇಕು. ಸ್ಕೂಲ್ಗೆ ಹೋಗೋ ಟೈಮಲ್ಲಿಗೆ ಅವ್ರಿಗೆ ಏನು ಟಿಫನ್ನು, ಲಂಚ್ ಬಾಕ್ಸ್ ಏನು ರೆಡಿ ಮಾಡಬೇಕು, ಫುಲ್ಲು ಟೆನ್ಷನ್ನು. ಮನೆ ಜವಾಬ್ದಾರಿ ಎಲ್ಲ ತೊಗೊಳ್ಬೇಕು. ಹೆಣ್ಮಕ್ಳ ಜೀವನ ಅಂದರೆ ತುಂಬ ಸುಲಭನೇ ಅಲ್ಲ, ತುಂಬ ಕಷ್ಟ ಅಂದರೆ ಕಷ್ಟ. ಅದು ಫೇಸ್ ಮಾಡಿದವ್ರಿಗೆ ತುಂಬ ಈಸಿ ಆಗುತ್ತೆ. ಕಷ್ಟಪಟ್ಟರೆ ಮುಂದಕ್ಕೆ ಸುಖ ಸಿಗೋದಲ್ವ. ಹಾಗಾಗಿ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋದ್ರೇ ಒಂಥರ ನಾವು ಮನೇಲಿ ಗೃಹಿಣಿಯಾಗಿ ಇರೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಬನ್ನಿ, ಡೋರನ್ನ ಒಳಗೆ ಕರ್ಕೊಂಡೋಗಿ ಮಲಗಿಸ್ಬಿಡೋಣ. ಚೆನ್ನಾಗಿ ಸ್ನಾನ ಮಾಡಿದ್ದಾಳೆ. ಸ್ನಾನ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಮಲ್ಕೋತಾಳೆ.
ಓಕೆ ಫ್ರೆಂಡ್ಸ್, ಆ ಡೋರನ್ನ ತುಂಬ ಚೆನ್ನಾಗಿ ಆಟ ಆಡಿಸಿದ್ದಾಯ್ತು. ಸ್ನಾನ ಮಾಡಿಸಿದ್ರೆ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾಳೆ. ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿ ಅವಳನ್ನ ಮಲಗಿಸಿದ್ದಾಯ್ತು. ಇವಾಗ ಮಲ್ಕೊಂಡಿದ್ದಾಳೆ ಅವಳು ಆರಾಮ್ಸೆಯಾಗಿ. ಎಷ್ಟೋ ದಿನ ಆಗಿತ್ತು ಈ ಥರ ಮಾತಾಡಿ. ಇತ್ತೀಚೆಗೆ ನನಗೆ ವಿಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ, ಯೂಟ್ಯೂಬ್ಗೂ ಆಗ್ತಾಯಿಲ್ಲ ಮತ್ತು ಇನ್ಸ್ಟಾಗ್ರಾಮ್ಗೂ ಸಹಿತ ಆಗ್ತಾಯಿಲ್ಲ. ಎಂತಕ್ಕಪ್ಪ ಅಂತಂದರೆ ನಮ್ಮ ಅಮ್ಮಗೆ ಹುಷಾರಿಲ್ಲ, ಎಲ್ಲ ಕೆಲಸ ನಾನೇ ಮಾಡಬೇಕಾಗುತ್ತೆ. ಡೋರ ರೋಟೀನ್ ಆಗಿರ್ಬೋದು, ಮನೆ ಕೆಲಸ, ಮತ್ತು ವಾರದಲ್ಲಿ 3 ದಿನ ಪೂಜೆ ಮಾಡಬೇಕಾಗುತ್ತೆ. ಪ್ರತಿಯೊಂದು ಸಹಿತ ನಾನೇ ಎಲ್ಲ ಮ್ಯಾನೇಜ್ ಮಾಡ್ತಿರೋದ್ರಿಂದ ಸ್ವಲ್ಪ ಇನ್ಸ್ಟಾಗ್ರಾಮಲ್ಲಿ ಪ್ರಮೋಷನ್ಸ್ದು ಪ್ರಾಡಕ್ಟ್ ಎಲ್ಲ ಬರ್ತಿರೋದ್ರಿಂದ ತುಂಬ ಚೆನ್ನಾಗಿ ವೀಡಿಯೋಸ್ ಎಲ್ಲ ಅವ್ರಿಗೆ ಮಾಡಿಕೊಡ್ಬೇಕಾಗ್ತಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಬ್ಯುಸಿಯಾಗಿದ್ದೀನಿ. ಇನ್ನೊಂದು ಫ್ರೆಂಡ್ಸ್, ಆ ಮೇನ್ ಮುಖ್ಯವಾದದ್ದನ್ನು ಇವತ್ತು ನಾನು ಹೇಳ್ತಾ ಹೋಗ್ತೀನಿ. ಏನಪ್ಪ ಅಂತಂದರೆ ಸ್ವಲ್ಪ ಜನ ಕೇಳ್ತಾ ಇದ್ರಿ, ನೀವು ಆಫ್ಟರ್ ಡೆಲಿವರಿ ಆದಮೇಲೆ ಆಪ್ರೇಷನ್ ಮಾಡಿಸ್ಕೊಂಡ್ರಾ ಇಲ್ವಾ, ಮತ್ತು ಫ್ಯಾಮಿಲಿ ಪ್ಲ್ಯಾನಿಂಗ್ ಎಲ್ಲ ಯಾವ ರೀತಿಯಾಗಿ ಮಾಡ್ತೀರಾ ಅದೆಲ್ಲ ಹೇಳ್ತಾ ಇದ್ರಿ. ನನಗೆ ಹೇಳೋದಕ್ಕೆ ಒಂಥರ ಮುಜುಗರ ಆಗುತ್ತೆ ಫ್ರೆಂಡ್ಸ್. ಆ ಪದೇ ಪದೇ ಕೇಳ್ತಿರೋದ್ರಿಂದ ನಾನು ಯಾವ ರೀತಿಯಾಗಿ ಏನು ಅಂತ ಎಲ್ಲ ಫುಲ್ ಡೀಟೇಲಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಆದ್ದರಿಂದ ಪಾಪ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ ಏನಿಲ್ಲ. ಮತ್ತು ನಿಮಗೆ ಇನ್ಫಾರ್ಮೇಷನ್ ಬೇಕು, ಆಪ್ರೇಷನ್ ಆಗಿದೆಯಾ ಆಫ್ಟರ್ ಡೆಲಿವರಿ ಆದಮೇಲೆ, ಇಲ್ಲ ಯಾವ ರೀತಿಯಾಗಿ ನೀವು ಮ್ಯಾನೇಜ್ ಮಾಡ್ತೀರಾ ಅದೆಲ್ಲ ಕೇಳ್ತಾ ಇರ್ತೀರಾ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಇಷ್ಟು ದಿನ ಮಾಡಬಾರ್ದು ಅಂತ ಅಂದ್ಕೊಂಡೆ. ನಮ್ಮ ಹೆಣ್ಮಕ್ಳು ಕಷ್ಟ ನಮಗೆ ಗೊತ್ತಿರುತ್ತೆ. ಹಾಗಾಗಿ ನಿಮ್ಮ ಮುಂದೆ ಹೇಳ್ಕೊಳ್ಳೋದ್ರಲ್ಲಿ ನನಗೇನು ಬೇಜಾರೇನಿಲ್ಲ. ಒಳ್ಳೇದಾಗುತ್ತೆ ಅಂದರೆ ನಾನು ಸ್ವಲ್ಪ ಒಳ್ಳೆಯದನ್ನ ಮಾತಾಡೋದಕ್ಕೆ ಪ್ರಯತ್ನ ಪಡ್ತೀನಿ, ಓಕೆನಾ? ಬನ್ನಿ. ಏನಪ್ಪ ಅಂತಂದರೆ ಸ್ವಲ್ಪ ಡೋರಾ ಎದ್ದೊಳ್ತಾ ಇದ್ದಾಳೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನನಗೆ ಆಪ್ರೇಷನ್ ಆಗಿಲ್ಲ ಫ್ರೆಂಡ್ಸ್. ಆಫ್ಟರ್ ಎರಡು ಮಕ್ಕಳು ಡೆಲಿವರಿ ಆದ ನಂತರ ಆಪ್ರೇಷನ್ ಇದುವರೆಗೂ ಆಗಿಲ್ಲ. ಡೋರದ ಹತ್ತತ್ರ 1 ಇಯರ್ ಮೇಲೆ ಆಗ್ತಾ ಬಂತು, ನನಗಿನ್ನೂ ಆಪ್ರೇಷನ್ ಆಗಿಲ್ಲ. ನಂದು ಪಿರಿಯಡ್ಸ್ ಆಗಿರೋದು ಬಂದು 11 ಮಂತ್ಗೆ ಪಿರಿಯಡ್ಸ್ ಆಗಿರೋದು. 10 ಮಂತ್ ಕಂಪ್ಲೀಟ್ ಆಗಿ ಒಂದು 2 ಡೇಸ್ಗೆ ನನಗೆ ಪಿರಿಯಡ್ಸ್ ಆಯಿತು. ಯಶಿಕಾದ್ ಬಂದು ಒಂದು 7 ಮಂತಿಗೆ ಆಯಿತು. ಇವಳು ತುಂಬ ಸ್ವಲ್ಪ ಲೇಟಾಗಾಯಿತು, 11 ಮಂತಿಗಾಯಿತು. ಏನೂ ಟೆನ್ಷನ್ ತೊಗೊಳೋದಕ್ಕೆ ಹೋಗಬೇಡಿ. 1 ಇಯರ್ವರೆಗೂ ಪಿರಿಯಡ್ಸ್ ಆಗಿಲ್ಲ ಅಂತಂದರೆ ಏನೂ ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. 1.5 ಇಯರ್ ಮೇಲೆ ಆಗಿಲ್ಲ ಅಂತಂದರೆ ನೀವು ಡಾಕ್ಟರ್ ಹತ್ರ ಹೋಗಲೇಬೇಕಾಗುತ್ತೆ. ನಂದು 11 ಮಂತಿಗೆ ಪಿರಿಯಡ್ಸ್ ಆಯಿತು. ಇವಾಗ ಮಂತ್ಲಿ ಮಂತ್ಲಿನೂ ಸಹಿತ ಕರೆಕ್ಟಾಗಿ ಪಿರಿಯಡ್ಸ್ ಆಗ್ತಾಯಿದ್ದೀನಿ. ಅದು ಹೇಗೆ ನೀವು ಮಂತ್ಲಿ ಮಂತ್ಲಿ ಪಿರಿಯಡ್ಸ್ ಕರೆಕ್ಟಾಗಿ ಆಗ್ತಾ ಇದ್ದೀರಲ್ವಾ, ಫ್ಯಾಮಿಲಿ ಪ್ಲ್ಯಾನಿಂಗ್ಸ್ ಎಲ್ಲ ಹೇಗೆ ಮ್ಯಾನೇಜ್ ಮಾಡ್ತೀರಾ ಅದೆಲ್ಲ ಪ್ಲೀಸ್ ದಯವಿಟ್ಟು ಹೇಳಿ ಅಂತ ಕೇಳ್ತಾ ಇದ್ರಿ. ಕಪಾಟಿ ಏನಾದ್ರು ಹಾಕಿಸ್ಕೊಂಡಿದ್ದೀರಲ್ವಾ ಅಂತ ಕೇಳ್ತಾ ಇದ್ರಿ ಫ್ರೆಂಡ್ಸ್. ನಾನು ಯಾವುದೇ ರೀತಿಯಾಗಿ ಕಪಾಟಿ ಏನೂ ಹಾಕಿಸ್ಕೊಂಡಿಲ್ಲ. ಅದು ತುಂಬ ಡೇಂಜರಸ್ಸು. ಎಲ್ಲೊಬ್ಬೊಬ್ರು ಹಾಕಿಸ್ಕೊಳ್ತಾರೆ, ಅದು ರೂಢಿ ಇರೋರಿಗೆ ಹಾಕಿಸ್ಕೊತಾರೆ ಫ್ರೆಂಡ್ಸ್. ನನಗೆ ಯಾವತ್ತೂ ಅದ್ರ ಬಗ್ಗೆ ಇದುವರೆಗೂ ಗೊತ್ತಿಲ್ಲ. ಯೂಟ್ಯೂಬಲ್ಲಿ ಗೂಗಲಲ್ಲಿ ಸರ್ಚ್ ಮಾಡಿದ್ಮೇಲೆ ಅದು ನನಗೆ ಗೊತ್ತಾಯಿತು, ಕಪಾಟಿ ಅಂದರೆ ಏನು ಎತ್ತ ಅಂತ ಅದು ಗೊತ್ತಾಗಿದ್ದು. ಮತ್ತು ಆಮೇಲೆ ನಿಮಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂದರೆ ಕರೆಕ್ಟಾಗಿ ನಾನು ಇನ್ಫಾರ್ಮೇಷನ್ ಕೊಡಬೇಕಾಗುತ್ತೆ. ನಮ್ಮಮ್ಮ ಕೇಳಿದ್ಕೊಂತ ಯಾಕೆ ಆ ಸುದ್ದಿ ಹೇಳ್ತಾ ಇದೀಯಾ, ಅದೆಲ್ಲ ಮಾತೇ ಎತ್ತಬೇಡ ನೀನು ಅಂತ ಹೇಳಿದರು. ನಾನು ಅದಕ್ಕೆಲ್ಲಮ್ಮ ವೀಡಿಯೋದಲ್ಲಿ ಕೇಳ್ತಾಯಿದ್ರು, ಏನು ಹಂಗಂದ್ರೆ ಏನು ಅಂತ ಕೇಳಿದೆ. ಅದನ್ನ ಹೇಳಿದರು ಈ ಥರ ಕಪಾಟಿ ಅಂತ ಅಂದರೆ ಅದೇನೋ ಮಂತ್ಲಿ ಮಂತ್ಲಿ ಪಿರಿಯಡ್ಸ್ ಆಗದಿರೋ ಥರ ಒಂದು ಪೈಪನ್ನು ಹಾಕ್ತಾರಂತೆ. ಅದ್ರ ಬಗ್ಗೆ ನನಗೆ ಸರಿಯಾಗಿ ಗೊತ್ತಿಲ್ಲ, ಪೈಪ್ ಹಾಕ್ತಾರೋ ಅಥವಾ ಏನು ಹಾಕ್ತಾರೋ ಗೊತ್ತಿಲ್ಲ ಫ್ರೆಂಡ್ಸ್. ನೀವೇನಾದ್ರು ಹಾಕಿಸ್ಕೊಂಡಿದ್ದವ್ರಿಗೆ ಗೊತ್ತಿರುತ್ತೆ. ಅದು ಯಾವುದೇ ರೀತಿಯಾಗಿ ನಾನು ಕಪಾಟಿ ಅದು ಯಾವುದು ಹಾಕಿಸ್ಕೊಂಡಿಲ್ಲ. ಎಲ್ಲ ನಾರ್ಮಲಾಗೇ ಇದ್ದೀನಿ. ನಾನು ಯಾವುದೂ ಟ್ರೀಟ್ಮೆಂಟ್ ತೊಗೋತಾ ಇಲ್ಲ ಫ್ರೆಂಡ್ಸ್. ಒಬ್ಬರು ಅನ್ಕೋತಿರ್ತಾರೆ ಟ್ರೀಟ್ಮೆಂಟ್ ತೊಗೋತಾ ಇದ್ದೀರಾ ನೀವು ಆಫ್ಟರ್ ಡೆಲಿವರಿ ಆದಮೇಲೆ ಪ್ರೆಗ್ನೆನ್ಸಿ ಆಗಬಾರ್ದು ಅನ್ನೋ ಥರ ಟ್ರೀಟ್ಮೆಂಟ್ ಏನಾದ್ರು ತೊಗೋತಿದ್ದೀರಾ ಅಂತ. ಅದಂತೂ ಯಾವ ರೀತಿಯಾಗೂ ಟ್ರೀಟ್ಮೆಂಟ್ ತೊಗೋತಾ ಇಲ್ಲ. ನಮ್ಮ ಸೈಡ್ ಎಫೆಕ್ಟ್ ಆಗುತ್ತೆ, ಮತ್ತು ಮುಂದೆ ಪ್ರಾಬ್ಲಮ್ ಆಗುತ್ತೆ, ಗರ್ಭಕೋಶಕ್ಕೆಲ್ಲ ಪ್ರಾಬ್ಲಮ್ ಆಗುತ್ತೆ, ನಮ್ಮ ಹೆಲ್ತ್ ಇಶ್ಯೂ ಆಗ್ತಾ ಇರುತ್ತೆ. ಎಲ್ಲ ನಾರ್ಮಲಾಗಿ ದಿನನಿತ್ಯನ ಕಳೀತಾ ಇದ್ದೀನಿ ಅಂತಲೇ ಹೇಳ್ಬೋದು. ಮತ್ತು ಫ್ಯಾಮಿಲಿ ಪ್ಲ್ಯಾನಿಂಗ್ ಅಂತಂದರೆ ಮಗು ಮಾಡ್ಕೋಬೇಕು ಅಂತ ಹೇಳಿದ್ದೀನಿ, ಆದರೆ ಇವಾಗಲೆಲ್ಲ ಅದು ಕನ್ಫ್ಯೂಸಲ್ಲಿದೆ ಫ್ರೆಂಡ್ಸ್. ಎರಡೇ ಮಗು ಸಾಕು ಅಂತ ಒಂದೊಂದ್ಸರಿ ಅನಿಸುತ್ತೆ. ನನ್ನ ಹಸ್ಬೆಂಡ್ಗೂ ಅಷ್ಟೇ, ಒಂದೊಂದ್ಸರಿ ಎರಡೇ ಮಗು ಸಾಕು, ಎರಡು ಮುದ್ದಾದ ಹೆಣ್ಮಕ್ಳು ಸಿಕ್ಕಿದೆ ಅಲ್ವಾ, ಅದೇ ಸಾಕು ನಮ್ಮ ಅದೃಷ್ಟ. ಡೋರ ಹುಟ್ಟಿದ ಮೇಲಂತೂ ಇಷ್ಟು ಚೆನ್ನಾಗಿದ್ದೀವಿ ಅಂತ ಅಂದರೆ ಡೋರ್ನೇ ಕಾರಣ. ಇಷ್ಟೇ ಸಾಕು ಅಂತ ಅನಿಸುತ್ತೆ ನಮಗೇನು. ಆದರೆ ಇನ್ನೂ ಒಂದು ಮಗು ಬೇಕು ನನಗೆ. ಮುಂಚೆ, ಈಗಲ್ಲ ಫ್ರೆಂಡ್ಸ್, ಮುಂಚೆಯಿಂದಲೂ ಅಷ್ಟೇ 3 ಮಕ್ಕಳು ಆಗಬೇಕು ಅಂತ. ಯಾವುದಾದ್ರೂ ಸರಿ 3 ಮಕ್ಕಳು ಇದ್ದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಅದು ನೋಡೋಣ ನಮ್ಮ ಫ್ರೆಂಡ್ಸ್, ಇನ್ನೂ ಪ್ಲ್ಯಾನಿಂಗ್ ಏನೂ ಇಲ್ಲ, ಫ್ಯಾಮಿಲಿ ಪ್ಲ್ಯಾನಿಂಗ್ ಯಾವುದೂ ಇಲ್ಲ. ಮತ್ತು ಏನು ತಿಳ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಡೈಲಿ ಅದೇ ಅದೇ ಕೇಳೋದಕ್ಕೆ ಹೋಗ್ಬಿಡಿ. ಸ್ವಲ್ಪ ನಿಧಾನದಿಂದ ಮಾತಾಡ್ತಾಯಿದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಡೋರಾ ಮಲ್ಕೊಂಡಿದ್ದಾಳೆ, ಹಾಗಾಗಿ ಫ್ಯಾಮಿಲಿ ಪ್ಲ್ಯಾನಿಂಗ್ ಅಂತ ಇವಾಗೇನು ಇಲ್ಲ ಸದ್ಯಕ್ಕೆ. ಯಾವುದೇ ರೀತಿಯಾಗಿ ಟ್ರೀಟ್ಮೆಂಟ್ ತೊಗೋತಾ ಇಲ್ಲ, ಕಾಪಾಟಿ ಏನು ತೊಗೋತಾ ಇಲ್ಲ, ಆ ಕಾಪಾಟಿ ಹಾಕಿಸ್ಕೊಂಡಿಲ್ಲ ನಾನು. ಮಂತ್ಲಿ ನೀವು ಪಿರಿಯಡ್ಸ್ ಹಾಕ್ತೀರಾ, ನೀವು ಸೇರೋದಿಲ್ವಾ ಏನು ಅಂತ ಕೇಳ್ತಾ ಇದ್ರಿ. ಹೌದು, ಸೇರ್ತೀವಿ, ಅದರಲ್ಲೇನಿಲ್ಲ ಫ್ರೆಂಡ್ಸ್. ಆದರೆ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಯಾವ ರೀತಿಯಾಗಿ ಅಂತ ಅಂದರೆ, ಬೇರೆಯವರು ಯಾವ ರೀತಿಯಾಗಿ ಪ್ಲ್ಯಾನಿಂಗ್ಸ್ ಮಾಡ್ತಾರೋ ಗೊತ್ತಿಲ್ಲ. ನಾನು ಮಂತ್ಲಿ ಮಂತ್ಲಿ ಪಿರಿಯಡ್ ಆಗೋದು ಯಾವ ರೀತಿಯಾಗಿ ಅಂತ ಅಂದರೆ, ನಾವು ಇವಾಗ ನಾವು ಅಟ್ಲೀಸ್ಟ್ ಎಕ್ಸಾಂಪಲ್ ಕೊಡ್ತೀನಿ. ನಾನು 5ಗೆ ಪಿರಿಯಡ್ಸ್ ಆಗಿದ್ದೀನಿ. 5ಗೆ ಪಿರಿಯಡ್ಸ್ ಆಗಿದ್ದರೆ ಪಿರಿಯಡ್ಸ್ ಮುಗ್ದಿದ ನಂತರ ನಾವು ಇಬ್ಬರು ಒಂದಾಗೋದಿಲ್ಲ. ಎಂಡಲ್ಲಿ ಇನ್ನೇನು 1 ವೀಕಿಗೆ ಡೇಟ್ ಆಗೋ ಟೈಮ್ ಬರ್ತಾಯಿದೆ ಅನ್ನೋ ಟೈಮಲ್ಲಿ ಒಂದಾಗ್ಬೋದು. ಅದೇ ರೀತಿಯಾಗಿ ಪ್ಲ್ಯಾನಿಂಗ್ಸ್ ಮಾಡ್ಕೊಂಡು ಬಂದಿದ್ದೀವಿ. ಇನ್ನೇನು ಡೇಟ್ ಆಗೋ ಟೈಮಲ್ಲಿ ಒಂದಾದರೆ ಏನು ಅವಾಗೇನು ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಇರೋದಿಲ್ಲ. ಹಾಗಾಗಿ ಇನ್ನೇನು ಡೇಟ್ ಬರೋ ಟೈಮಲ್ಲಿ ಇನ್ನೊಂದು 2 ದಿನ ಇದೆ, 3 ದಿನ ಇದೆ ಅನ್ನೋ ಟೈಮಲ್ಲಿ ಆ ರೀತಿ ಪ್ಲ್ಯಾನಿಂಗ್ಸ್ ಮಾಡ್ಕೋಬೋದು. ನೀವು ಅಷ್ಟೇ ಗೊತ್ತಿಲ್ಲ ಅಂತಂದರೆ ಆಲ್ಮೋಸ್ಟ್ ಇದೆಲ್ಲ ಜನಕ್ಕೂ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಇವಾಗ ತುಂಬ ಶಾರ್ಪ್ ಇದ್ದಾರೆ, ಫ್ಯಾಮಿಲಿ ಪ್ಲ್ಯಾನಿಂಗ್ ಎಲ್ಲ ಮಾಡ್ಕೋಬೇಕು ಅಂತಂದರೆ ಮಾಡ್ಕೋತಾರೆ, ಇಲ್ಲ ಅಂತಂದರೆ ನಾರ್ಮಲಾಗಿ ಇದೇ ರೀತಿ ಮಾಡ್ಕೊಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಗೊತ್ತಿಲ್ಲದೆ ಹೋದರೆ ದಯವಿಟ್ಟು ಜಾಸ್ತಿ ಜನ ಕೇಳ್ತಾ ಇದ್ರಿ, ಯಾರು ತಪ್ಪರ್ಥ ತಿಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇದು ಹೇಳೋದಕ್ಕೂ ನಂಗೆ ಮುಜುಗರ ಆಗುತ್ತೆ. ಇನ್ನೊಂದು ವೀಕ್ ಪೀರಿಯಡ್ಸ್ ಇದೆ ಅನ್ನೋ ಟೈಮಲ್ಲಿ, ಇಲ್ಲ 4 ಡೇಸ್ ಪೀರಿಯಡ್ಸ್ ಇದೆ ಅನ್ನೋ ಟೈಮಲ್ಲಿ ಆ ರೀತಿಯಾಗಿ ನಾವು ಒಂದಾಗ್ಬೋದು ಅಂತಲೇ ಹೇಳ್ಬೋದು. ನೀವು ಅಷ್ಟೇ ನೋಡಿ ಆ ರೀತಿಯಾಗಿ ಒಂದಾಗಿ ಇದು ಮಾಡ್ಕೋಬೋದು ಫ್ರೆಂಡ್ಸ್. ನಾವು ಅದೇ ರೀತಿಯಾಗಿ ಮಾಡೋದು. ಅದು ಬಿಟ್ಟರೆ ಇನ್ಯಾವುದು ಟ್ಯಾಬ್ಲೆಟ್ಸ್ ತೊಗೊಳ್ಳೋದು ಮತ್ತು ಇಂಜೆಕ್ಷನ್ ಕೊಡ್ತಾರೆ ಅನ್ನೋ ಗೊತ್ತಿಲ್ಲ ಅದ್ರ ಬಗ್ಗೆ, ಕಪಾಟಿ ಹಾಕಿಸ್ಕೊಳ್ಳೋದು ಅದು ಯಾವುದು ನಾನು ಮಾಡ್ತಾಯಿಲ್ಲ. ಯಶು ಹುಟ್ಟಿದ ಮೇಲೆ 3 ವರ್ಷ ನಾನು ಪ್ರೆಗ್ನೆನ್ಸಿ ಆಗಿರಲಿಲ್ಲ. ಇದೇ ರೀತಿಯಾಗಿ ಫ್ಯಾಮಿಲಿ ಪ್ಲ್ಯಾನಿಂಗನ್ನು ಮಾಡ್ಕೊಳ್ತಾ ಬಂದಿದ್ದು. ನಿಮ್ಗೆ ಯಾರಾದ್ರು ಗೊತ್ತಿಲ್ಲ ಅಂತಂದರೆ ಈ ವಿಡಿಯೋ ಮೂಲಕ ಹೇಳಿದ್ದೀನಿ. ಪಾಪ ಎಷ್ಟೊಂದು ಜನ ಹೆಣ್ಮಕ್ಳು ಗೊತ್ತಿರೋದಿಲ್ಲ, ಅವ್ರಿಗೆ ಗೊತ್ತಿರೋದಿಲ್ಲ, ಪಾಪ ತುಂಬ ಸಫರ್ ಪಡ್ತಾ ಇರ್ತಾರೆ. ಒಂದಾಗ್ಬಿಟ್ಟು ಪೇಡ್ ಸಾಕು, ಒಂದಾಗ್ಬಿಟ್ಟು ಪ್ರೆಗ್ನೆಂಟಾಗಿ ಮಕ್ಕಳು ಮಾಡ್ಕೊಂಡು ಆಮೇಲೆ ತುಂಬ ಜಾಸ್ತಿ ಮಕ್ಕಳಾಗ್ತಾ ಇರ್ತಾರೆ. ಅದರಿಂದಲೂ ಪಾಪ ಅಯ್ಯೋ ಜಾಸ್ತಿ ಮಕ್ಕಳಾದ್ಮೇಲಂತೂ ಪಾಪ ಬಡವರು ಸಾಕೋದಕ್ಕಾಗೋದಿಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಎಜುಕೇಷನ್ ಕೊಡಿಸೋದು ಅಷ್ಟೊಂದು ಕಷ್ಟ ಆಗ್ತಾ ಇರುತ್ತೆ. ಹಾಗಾಗಿ ನೀವು ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡಬೇಕು ಅಂತ ಅಂದರೆ ಈ ರೀತಿಯಾಗಿ ಪ್ಲ್ಯಾನಿಂಗ್ ಮಾಡ್ಕೋಬೋದು, ಓಕೆನಾ? ಇದ್ದಿದ್ದನ್ನೇ ನಾನು ಹೇಳಿದ್ದೀನಿ, ನಿಮಗೆ ಹೆಲ್ಪ್ಫುಲ್ ಆಯಿತು ಅನ್ನೋ ಕಾರಣಕ್ಕೋಸ್ಕರ ದಯವಿಟ್ಟು ಈ ವಿಡಿಯೋನ ಮಾಡ್ತಾ ಇರೋದು, ಅದು ಬಿಟ್ಟರೆ ಇನ್ನೇನಿಲ್ಲ, ಓಕೆನಾ? ಜಾಸ್ತಿ ದಿನ ಆಯಿತು ಫ್ರೆಂಡ್ಸ್ ನಿಮ್ಮ ಜೊತೆ ಮಾತಾಡಿ, ತುಂಬ ಖುಷಿಯಿಂದ ಮಾತಾಡ್ತಾ ಇದ್ದೀನಿ. ಮತ್ತು ಈ ಒಂದು ವಿಷಯನ 3 ದಿವಸದಿಂದ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಹೇಳಬೇಕು ಅಂದರೆ ತುಂಬ ಶಾಂತಿಯಿಂದ ಮನೆ ಇರಬೇಕಾಗುತ್ತೆ. ಶಾಂತಿಯಿಂದ ನಮ್ಮ ಮನೇಲಿ ಬಿಡೋದಿಲ್ಲ. ನಮ್ಮ ಯಶಿಕಾ, ನಮ್ಮ ಡೋರಾ, ನಮ್ಮ ಅಕ್ಕನ ಮಕ್ಕಳು ಎಲ್ಲ ಕೂಗಾಡ್ತಿರ್ತಾರೆ. ಹಾಗಾಗಿ ನಾನು ಸ್ವಲ್ಪ ವಿಡಿಯೋ ಮಾಡೋದಕ್ಕಾಗಲೇ ಇವತ್ತು ಡೋರನ ಚೆನ್ನಾಗಿ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟಿದ್ದೀನಿ. ಎಷ್ಟೇ ಮಾತಾಡಿದರೂ ಅವಳು ಎದ್ದೇಳ್ತಾ ಇಲ್ಲ. ಓಕೆನಾ? ಇಷ್ಟೇ ನನ್ನ ಫ್ಯಾಮಿಲಿ ಪ್ಲ್ಯಾನಿಂಗ್ ಬಂದುಬಿಟ್ಟು ಫ್ರೆಂಡ್ಸ್. ನೀವು ಬೇಕು ಅಂತಂದರೆ ಈ ಥರ ಯೂಸ್ ಮಾಡ್ಕೋಬೋದು. ಅದು ಬಿಟ್ಟರೆ ಗೊತ್ತಿಲ್ಲ ನಿಮ್ಗೆ ಯಾವ ರೀತಿಯಾಗಿ ಫ್ಯಾಮಿಲಿ ಪ್ಲ್ಯಾನಿಂಗು ಮಾಡ್ಕೋಬೇಕು ಅಂತ ಗೊತ್ತಿಲ್ಲ, ಆ ರೀತಿಯಾಗಿ ಮಾಡ್ಕೊಳ್ಳಿ. ದಯವಿಟ್ಟು ಯಾರು ಟ್ಯಾಬ್ಲೆಟ್ ತೊಗೊಳ್ಳೋದು, ಇಂಜೆಕ್ಷನ್ ತೊಗೊಳ್ಳೋದು, ಇಂಜೆಕ್ಷನ್ ಕೊಡ್ತಾರೆ ಏನೋ ಗೊತ್ತಿಲ್ಲ, ಮತ್ತು ಬೇರೆ ಬೇರೆದೆಲ್ಲ ಬರುತ್ತಲ್ಲ, ಹೆಲ್ತ್ ಇಶ್ಯೂ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಮತ್ತು ಗರ್ಭಕೋಶ ಜಗ್ಗಿರೋಂತೂ ಅದು ಸಾಹಸನೇ ಬೇಡ ಅಂತ ಅನಿಸುತ್ತೆ. ಕಣ್ಣಾರೆ ನೋಡಿರೋರಿಗೆ ಗೊತ್ತಿರುತ್ತೆ. ಹಾಗಾಗಿ ನಾನು ಇಷ್ಟು ತುಂಬ ಹೆಲ್ದಿಯಾಗಿದ್ದೀನಿ ಅಂತಂದರೆ ನಾವೇ ಫ್ಯಾಮಿಲಿ ಪ್ಲ್ಯಾನಿಂಗ್ ಎಲ್ಲ ನೀಟಾಗಿ ಚೆನ್ನಾಗಿ ಮಾಡಿಕೊಂಡ್ರೇ ನಮಗೆ ಒಳ್ಳೆಯದು. ಆ ರೀತಿಯಾಗಿ ಮಾಡ್ಕೋಬೋದು. ಓಕೆ, ಡೋರಾ ಸದ್ಯ ಎದ್ದಿಲ್ಲ. ನನಗೆ ತುಂಬ ಖುಷಿ ಆಗ್ತಾಯಿದೆ. ವಿಡಿಯೋನ ತುಂಬ ಸಿಂಪಲಾಗಿ ಅಚ್ಚುಕಟ್ಟಾಗಿ ಕಂಟಿನ್ಯೂಸಿಗೆ ಮಾತಾಡಿದ್ದೀನಿ ಅನ್ನೋದು ನನಗೆ ತುಂಬ ಖುಷಿ ಆಗ್ತಾಯಿದೆ ಫ್ರೆಂಡ್ಸ್. ಇಷ್ಟೇ ಫ್ಯಾಮಿಲಿ ಪ್ಲ್ಯಾನಿಂಗ್ ಬಗ್ಗೆ ಹೇಳಿದ್ದೀನಿ. ಫೈನಲಿ ಹೇಳಿಬಿಟ್ಟೆ ನಾನಂತೂ. ವಿಡಿಯೋನ ಏನು ಮಾಡ್ತೀನಿ ಫ್ರೆಂಡ್ಸ್, ಮುಂದೆ ಕಂಟಿನ್ಯೂ ಮಾಡೋದಕ್ಕೇನು ಹೋಗೋದಿಲ್ಲ, ತುಂಬ ಜಾಸ್ತಿ ಲೆಂತಿ ವಿಡಿಯೋ ಆಗುತ್ತೆ. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಯೂಟ್ಯೂಬ್ ಇನ್ನೂ ತುಂಬ ಚೆನ್ನಾಗಿ ಗ್ರೋ ಅಪ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಜನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಕೈಲಿ ಎಷ್ಟೆಷ್ಟು ಆಗುತ್ತೋ ನನಗೆ ಗೊತ್ತಿರೋದು ಮಾತ್ರ ಇನ್ಫಾರ್ಮೇಷನ್ ಕೊಡ್ತೀನಿ ಫ್ರೆಂಡ್ಸ್. ಗೊತ್ತಿಲ್ಲದಿದ್ದೆಲ್ಲ ಇನ್ಫಾರ್ಮೇಷನ್ ಕೊಡಿ ಕೊಡಿ ಅಂತಂದರೆ ಫೇಕ್ ಇನ್ಫಾರ್ಮೇಷನ್ ಎಲ್ಲ ಕೊಡೋಕ್ಕೆ ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಏನು ಗೊತ್ತಿರುತ್ತೆ, ಏನು ನಾನು ಅನುಭವಿಸಿರ್ತೀನಿ ಮತ್ತು ಏನು ನನ್ನಲ್ಲಿ ಆಗಿರುತ್ತೆ ಅದನ್ನು ಮಾತ್ರ ನಾನು ಹೇಳ್ತೀನಿ. ಮತ್ತು ಡೋರಾಗೆ ಅಷ್ಟೇ ಏನು ಉಪಯೋಗಿಸಿರ್ತೀನಿ, ಅದರಿಂದ ಏನು ನಿಮಗೆ ಉಪಯೋಗ ಆಗುತ್ತೆ ಅದ್ರ ಬಗ್ಗೆ ಮಾತ್ರ ಹೇಳ್ತೀನಿ. ಅದು ಬಿಟ್ಟರೆ ನನಗೆ ಸುಳ್ಳು ಸುಳ್ಳು ಅದೆಲ್ಲ ಹೇಳ್ಬಾರ್ದಲ್ವ ಪಾಪ. ನೀವು ನಾನು ಹೇಳೋದನ್ನೇ ನಂಬ್ಕೊಂಡು ನೀವು ಅದನ್ನೆಲ್ಲ ಪ್ರಯತ್ನ ಪಡ್ತಾ ಇರ್ತೀರ, ಮತ್ತು ಒಂದಾಗ ಒಂದು ಆದ್ಗಿದತ್ತು. ಹಾಗಾಗಿ ನಾನು ಯಾವುದೇ ರೀತಿಯಾಗಿ ಇದು ಮಾಡೋದಕ್ಕೆ ಹೋಗೋದಿಲ್ಲ. ಗೊತ್ತಿದ್ದರೆ ಮಾತ್ರ ಇನ್ಫಾರ್ಮ್ ಮಾಡ್ತೀನಿ ನಿಮಗೆ, ಓಕೆನಾ? ದಯವಿಟ್ಟು ಆದಷ್ಟು ಜನ ಸಪೋರ್ಟ್ ಮಾಡಿ, ಇನ್ನೇನು ಕೇಳೋದಿಲ್ಲ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ಸ್ವಲ್ಪ ದಿನ ವೇಟ್ ಮಾಡಿ. ನಾವು ಅಮ್ಮಂಗೆ ಹುಷಾರಿಲ್ಲ, ಅಮ್ಮನ ತೋರ್ಸೋದಕ್ಕಾಗೋದಿಲ್ಲ, ತುಂಬ ವೀಕ್ ಆಗಿದ್ದಾರೆ. ಹಾಗಾಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ನಂಬೋದಿಲ್ಲ, ಇನ್ಸ್ಟಾಗ್ರಾಮಲ್ಲಿ ಲಕ್ಷ ವ್ಯೂಸ್ ಹೋಗ್ತಾ ಇದೆ, 50K views ಹೋಗ್ತಾ ಇದೆ, ಮಿನಿಮಮ್ ಒಂದು 40K daily views ಹೋಗ್ತಾ ಇರುತ್ತೆ. ಫಾಲೋವರ್ಸೇ ಆಗೋದಿಲ್ಲ. ನನ್ನ ಯೂಟ್ಯೂಬಲ್ಲಿ ಫಾಲೋವರ್ಸು ಜಾಸ್ತಿ ಜನ ಆಗ್ತಾ ಇದ್ದೀರಾ, ತುಂಬ thanks. Okay, bye bye, lots of love you friends. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ take care, bye bye, love you. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್.